ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಅವ್ಯವಹಾರದ ಆರೋಪ ಸತ್ಯಕ್ಕೆ ದೂರ, ಅಧ್ಯಕ್ಷರಿಂದ ಸ್ಪಷ್ಟನೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎಂದು ಸಂಘದ ನಿರ್ದೇಶಕ ಕುಶಾಲ್ ಶೆಟ್ಟಿ ಹಾಗೂ ಸದಸ್ಯರಾದ ರಾಕೇಶ್ ನಾಯಕ್ ಮತ್ತು ಉಲ್ಲಾಸ ಆರೋಪಿಸಿದ್ದಾರೆ. ಅವರ ಆರೋಪವು ಸತ್ಯಕ್ಕೆ ದೂರವಾದದ್ದು. ಇದೊಂದು ಜನವರಿ 12ರಂದು ನಡೆಯುವ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಜನರ ದಾರಿ ತಪ್ಪಿಸುವ ಹುನ್ನಾರವಾಗಿದೆ. ಈ ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ ಎಂದು ಸಂಘದ ಅಧ್ಯಕ್ಷರಾದ ಪ್ರದೀಪ್ ಬಲ್ಲಾಳ್ ಸ್ಪಷ್ಟೀಕರಣ ನೀಡಿದ್ದಾರೆ.
ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸದಸ್ಯ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಡೆದಂಥ ಭಾರೀ ಅವ್ಯವಹಾರದ ಬಗ್ಗೆ ತನಿಖೆ ಆಗಬೇಕು ಎಂಬ ಒಂದು ಆಶಯ ನನ್ನದು. ನಿರೀಕ್ಷೆಗೆ ಮೀರಿ ನಡೆದಂಥ ಅವ್ಯವಹಾರ, ಕಟ್ಟಡ ಕಾಮಗಾರಿಯಲ್ಲಿ ಯಾವುದೇ ಇಲಾಖೆಯ ಅನುಮತಿ ಪಡೆಯದೆ 4.5 ಕೋಟಿ ಮಿಕ್ಕಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಭಾರೀ ಅವ್ಯವಹಾರ ಆಗಿರ್ತದೆ. ಟೆಂಡರನ್ನು ಸಹ ಕರೆದಿಲ್ಲ. ಈ ಟೆಂಡರನ್ನು ಕರಿಬೇಕಂತ ಉಂಟು. 5 ಲಕ್ಷದ ಮೇಲಿನ ಕಾಮಗಾರಿಗೆ ಇಲಾಖೆಯ ಅನುಮತಿ ಮುಖ್ಯವಾಗಿ ಬೇಕಾಗ್ತದೆ. ಆದರೆ ಇಲಾಖೆಯ ಆದೇಶವನ್ನು ಧಿಕ್ಕರಿಸಿ ಇವರೇ ಸ್ವತಃವಾಗಿ ಕಟ್ಟಡವನ್ನು 4.5 ಕೋಟಿಗೆ ನಿರ್ಮಾಣ ಮಾಡಿದ್ದಾರೆ. ಹಾಗೆ ತದನಂತರ 1.5 ಕೋಟಿ ನೀಡಿ ಜಾಗವನ್ನು ಖರೀದಿ ಮಾಡಿದ್ದಾರೆ. ಆದರೆ ಇಲಾಖೆಯ ಆದೇಶದ ಅಗತ್ಯವೇ ಇಲ್ಲ ಇವರಿಗೆ. ಅದಕ್ಕೂ ಸಹ ಇಲಾಖೆಯಿಂದ ಅನುಮತಿ ತಗೊಳ್ಳಿಲ್ಲ. 1.5 ಕೋಟಿ ಜಾಗವನ್ನು ಪರ್ಚೇಸ್ ಮಾಡಿದರು. ಹಾಗೆ ಸಿಬ್ಬಂದಿಗಳ ವೇತನ, ಮಿತಿಮೀರಿ ವೇತನವನ್ನು 2018ರಲ್ಲಿ ಮಾಡಿಕೊಂಡ್ರು, 2021ರಲ್ಲಿ ಮಾಡಿಕೊಂಡ್ರು, 2024ರಲ್ಲಿ ಮಾಡಿಕೊಂಡ್ರು. ಹಾಗಾದರೆ ಸರ್ಕಾರಿ ಆದೇಶ ಇರುವುದು 5 ವರ್ಷ ತದನಂತರ ಮಾಡಿಕೊಳ್ಬೇಕು ಅಂತ. ಆದರೆ ಇವರು 3-3 ವರ್ಷಕ್ಕೆ ವೇತನವನ್ನು ಪರಿಷ್ಕರಣೆ ಮಾಡಿಕೊಂಡು ಸಂಘಕ್ಕೆ ಅಪಾರ ನಷ್ಟವನ್ನು ನೀಡಿದ್ದಾರೆ. ಇಲಾಖೆ ಅಧಿಕಾರಿಗಳು ಈ ಅವ್ಯವಹಾರದ ಬಗ್ಗೆ ಕೂಡಲೇ ತನಿಖೆಯನ್ನು ಮಾಡಬೇಕು. ಎಲ್ಲ ದಾಖಲೆಗಳನ್ನು ನಾವು ಪಡೆದಿರ್ತೇವೆ.
ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಸಂಸ್ಥೆಯ ವಿರುದ್ಧ ದಿನಾಂಕ 31/12/24ರಂದು ಆಡಳಿತ ಮಂಡಳಿಯ ವಿರುದ್ಧ ನಿರ್ದೇಶಕರಾದ ಕುಶಲ್ ಶೆಟ್ಟಿ ಹಾಗೂ ಸದಸ್ಯ ರಾಕೇಶ್ ನಾಯ್ಕ್ ಹಾಗೂ ಉಲ್ಲಾಸ್ ಶೆಟ್ಟಿ ಅವರು ಸಂಘದ ವಿರುದ್ಧ ಹಲವು ಆಧಾರರಹಿತ ಆರೋಪಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಧ್ಯಮದ ಮುಖಾಂತರ ಹರಿಯಬಿಟ್ಟಿರುವುದು ನನ್ನ ಗಮನಕ್ಕೆ ಬಂದಿರುತ್ತದೆ. ಸಂಘದ ಕಟ್ಟಡ ನಿರ್ಮಾಣದಲ್ಲಿ ಅಕ್ರಮವೆಸಗಲಾಗಿದೆ ಎಂಬ ಆರೋಪಕ್ಕೆ ಸ್ಪಷ್ಟನೆ. ಕಟ್ಟಡ ನಿರ್ಮಿಸುವರೆ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿಗಳನ್ನು ಕಾನೂನು ಪ್ರಕಾರ ಪಡೆಯಲಾಗಿದೆ ಹಾಗೂ ಈ ಬಗ್ಗೆ ಜಿಲ್ಲೆಯ ಪ್ರತಿಷ್ಠಿತ ತಾಂತ್ರಿಕ ಸಂಸ್ಥೆಯಾದ ಎಜೆ ಅಸೋಸಿಯೇಟ್ಸ್ ಅವರಿಂದ ಅಂದಾಜು ಪಟ್ಟಿ ತಯಾರಿಸಿ ಸ್ಥಳೀಯಾಡಳಿತದಿಂದ ಕಾನೂನುಬದ್ಧ ಅನುಮತಿಯನ್ನು ಪಡೆಯಲಾಗಿದೆ. ಕಟ್ಟಡಕ್ಕೆ ನಿರ್ಮಾಣಕ್ಕೆ ಖಾಸಗಿ ಗುತ್ತಿಗೆ ವಹಿಸುವ ಟೆಂಡರ್ ನಿರ್ವಹಿಸಲು ಮುಂದಾದಾಗ ಅಂದಾಜು 5 ಕೋಟಿ 20 ಲಕ್ಷ ಖರ್ಚಾಗುವುದು ತಿಳಿದು ಬಂದಿದೆ. ಹೀಗಾಗಿ ನಿರ್ಮಾಣ ವೆಚ್ಚವನ್ನು ಸಂಸ್ಥೆಯ ಹಿತದೃಷ್ಟಿಯಿಂದ ಕಡಿಮೆಗೊಳಿಸುವ ಹಾಗೂ ಕಾಮಗಾರಿಯ ಗುಣಮಟ್ಟ ಮತ್ತು ನಿಟ್ಟಿನಲ್ಲಿ ಇದಕ್ಕೆ ಪ್ರತ್ಯೇಕವಾದ ಕಟ್ಟಡ ಸಮಿತಿಯನ್ನು ಆಡಳಿತ ಮಂಡಳಿ ಇಲಾಖೆಯ ಅನುಮತಿ ಪಡೆದು ಕಟ್ಟಡ ಸಮಿತಿ ರಚಿಸಿ ಅದರ ಮೂಲಕ ಪ್ರತಿಯೊಂದು ವಸ್ತುಗಳಿಗೂ ಪ್ರತ್ಯೇಕವಾದ ಟೆಂಡರ್ ಕರೆದು ತುಂಡು ಗುತ್ತಿಗೆ ಆಧಾರದಲ್ಲಿ ವಸ್ತುಗಳನ್ನು ಖರೀದಿಸಿ ಎಜೆ ಅಸೋಸಿಯೇಟ್ಸ್ ಮೇಲುಸ್ತುವಾರಿಯಲ್ಲಿ ಕಾಮಗಾರಿ ನಿರ್ವಹಿಸಲಾಗಿದೆ. ಇದರಿಂದಾಗಿ 5 ಕೋಟಿ 20 ಲಕ್ಷ ವೆಚ್ಚ ನಿರ್ಮಾಣವಾಗಬೇಕಿದ್ದ ಕಟ್ಟಡ ಕೇವಲ 4 ಕೋಟಿ 30 ಲಕ್ಷದಲ್ಲಿ ನಿರ್ಮಾಣಗೊಂಡಿದ್ದು 90,80,000 ರೂಪಾಯಿ ಸಂಸ್ಥೆಗೆ ಉಳಿತಾಯವಾಗಿದೆ.
9 ಕೋಟಿ 80.
ಅಲ್ಲ, 90 ಲಕ್ಷ. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಕಾನೂನು ಬಾಹಿರವಾಗಿ ಸಾಲವನ್ನು ಸಂಬಳವನ್ನು ಏರಿಕೆ ಮಾಡಲಿ ಎನ್ನುವ ಆರೋಪ. ಸಿಬ್ಬಂದಿಗಳಿಗೆ ವೇತನ ಪರಿಷ್ಕರಣೆ ಬೇಡಿಕೆಯನ್ನ ಬಂದಿತ್ತು. 7ನೇ ವೇತನದ ಆಯೋಗದ ಶಿಫಾರಸಿನಂತೆ ಕಾನೂನು ಪ್ರಕಾರವೇ ವೇತನ ಪರಿಷ್ಕರಣೆಗೆ ಆಡಳಿತ ಮಂಡಳಿ ಹಾಗೂ ಇಲಾಖೆಯ ಅನುಮತಿ ಪಡೆದು ವೇತನ ಹೆಚ್ಚಿಸಲಾಗಿದೆ. ಇದರಲ್ಲಿ ಯಾವುದೇ ಕಾನೂನು ಬಾಹಿರವಿರುವುದಿಲ್ಲ. ಕಾನೂನು ಬಾಹಿರವಾಗಿ ಜಾಗ ಖರೀದಿಸಲಾಗಿದೆ ಎನ್ನುವ ಆರೋಪದ ಬಗ್ಗೆ ಸಹಕಾರಿ ಸಂಸ್ಥೆ ಜಾಗ ಖರೀದಿ ಮಾಡಲು ಯಾವುದೇ ಭೌಗೋಳಿಕ ಮಿತಿ ಇರುವುದಿಲ್ಲ ಹಾಗೂ ಈ ಜಾಗದಲ್ಲಿ ರೈತರು ಸಂಘದ ಸದಸ್ಯರ ಅನುಕೂಲಕ್ಕೆ ನಬಾರ್ಡ್ ಯೋಜನೆಯ ಅಡಿ ಗೋದಾಮು ನಿರ್ಮಾಣವಾಗಲಿದ್ದು, ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿ ಇರುವ ಈ ಜಾಗಕ್ಕೆ ಅತಿ ಹೆಚ್ಚಿನ ದರವಿದೆ. ಆದರೆ ನಾವು ನೇರವಾಗಿ ಮಾಲೀಕರನ್ನೇ ಸಂಪರ್ಕಿಸಿ ಇದನ್ನು ಕೇವಲ 1,45,000 ರೂಪಾಯಿ ಸೆಣಸಿಗೆ ನೀಡಿ ಸಂಘಕ್ಕೆ ಕಾನೂನುಬದ್ಧವಾಗಿ ಖರೀದಿ ಮಾಡಿ ಹಣ ಪಾವತಿಸಿದ್ದೇವೆ. 1 ಕೋಟಿ 45 ಲಕ್ಷ ರೂಪಾಯಿ ನೀಡಿ 1 ಎಕರೆ ಜಾಗವನ್ನು ಕಾನೂನು ಬಾಹಿರವಾಗಿ ಸಾಲ ನೀಡಲಾಗಿದೆ ಎಂಬ ಆರೋಪ. ಸಾಲವನ್ನು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಒಪ್ಪಿಗೆ ಪಡೆದೇ ನೀಡಲಾಗಿದೆ ಹಾಗೂ ಕಾನೂನಾತ್ಮಕವಾಗಿ ಎಲ್ಲ ದಾಖಲೆಗಳನ್ನು ನೀಡಲಾಗಿದೆ.
ಈ ಎಲ್ಲ ಆರೋಪಗಳಿಗೂ ಮೂಲ ಕಾರಣ ಈ ರೀತಿ ಇದೆ. ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಜನವರಿ 12ಕ್ಕೆ ನಡೆಯಲಿದ್ದು, ಈ ಎಲ್ಲ ಆರೋಪಗಳನ್ನು ಚುನಾವಣೆಯ ದೃಷ್ಟಿಯಲ್ಲಿ ಜನರನ್ನು ದಾರಿ ತಪ್ಪಿಸಿ ನಿರ್ದೇಶಕರಾಗಿ ಆಯ್ಕೆಯಾಗುವ ಸಲುವಾಗಿ ಈ ರೀತಿಯ ಹುನ್ನಾರ ನಡೆದಿದೆ. ಹಾಗೂ ಆರೋಪ ಮಾಡಿದ ನಿರ್ದೇಶಕ ಕುಶಲ್ ಶೆಟ್ಟಿಯವರು ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗಿದಾರರು ಹಾಗೂ ಎಲ್ಲ ಕಡತದ ನಿರ್ಣಯಗಳಿಗೆ ಸಹಿ ಮಾಡಿರುತ್ತಾರೆ. ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ ಎನ್ನುವುದು ಸತ್ಯ. ಒಂದು ವೇಳೆ ಸತ್ಯಾಂಶವಿದ್ದರೆ ಕುಶಲ್ ಶೆಟ್ಟಿಯವರು ಕೂಡ ಈ ಭಾಗ ಕೂಡ ಇದರಲ್ಲಿ ಇರಲಿದೆ ಎಂದು ತಿಳಿಸಿದರು.
ವ್ಯವಸಾಯ ಸಹಕಾರಿ ಸಂಘದ ನೂತನ ಕಟ್ಟಡ ನಿರ್ಮಿಸುವರೆ ಆಡಳಿತ ಮಂಡಳಿಯು ತಗೊಂಡ ತೀರ್ಮಾನದಂತೆ ಹೊಸ ಕಟ್ಟಡಕ್ಕೆ ಕಟ್ಟಲು ಅವರು ಇಲಾಖೆಯಿಂದ, ಸಂಬಂಧಪಟ್ಟ ಇಲಾಖೆಯಿಂದ ಒಂದು ಪತ್ರವನ್ನು, ಅನುಮತಿ ಪತ್ರವನ್ನು ಪಡೆದಿರುತ್ತಾರೆ. ಅಲ್ಲದೆ ಅದರಲ್ಲಿ ಮೂಲಕನೇ ನಾವು ಆ ಸಂಸ್ಥೆಯ ಒಂದು ಕಟ್ಟಡ ಸಮಿತಿಯನ್ನು ಕೂಡ ರಚನೆ ಮಾಡಿಕೊಂಡಿವರು. ಅದರಲ್ಲಿ ನಾನು ಕೂಡ ಒಬ್ಬ ಮೆಂಬರಾಗಿ ಒಂದು ಸಂಸ್ಥೆಗೆ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಏನು ಆಗಿದೆ ಅಂತ ಹೇಳಿದ್ರೆ, ಅವರು ಹೇಳೋದ್ರಲ್ಲಿ ಕಟ್ಟಡದಲ್ಲಿ ಜಾಸ್ತಿ ಖರ್ಚಾಗಿದೆ, ಅದಕ್ಕೆ ಅನುಮತಿ ಇಲ್ಲ ಅಂತ ಹೇಳ್ತಾರೆ. ನನಗೆ ತಿಳಿದ ಮಟ್ಟಿಗೆ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲ ದಾಖಲೆಯನ್ನು ಇಲಾಖೆಯಿಂದ ಅನುಮತಿ ಪಡೆದು, ಬೋರ್ಡ್ನಲ್ಲಿ ಅವರು ಚರ್ಚೆ ಮಾಡಿ, ಬೋರ್ಡ್ನಲ್ಲಿ ಅದರ ಅನುಮತಿ ಪಡೆದು, ಅದರ ನಂತರನೇ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡಿರ್ತಾರೆ. ಮತ್ತು ಈ ಕಟ್ಟಡ ಕಟ್ಟಲು ಎಸ್ಟಿಮೇಟ್ ಸುಮಾರು 5 ಕೋಟಿಯ 20 ಲಕ್ಷದ 80,000.
80,000.
ಇದಕ್ಕೆ AG associates ಅಂತ ತಮಗೆಲ್ಲ ಗೊತ್ತಿರ್ಬೋದು. AG associates ಜಿಲ್ಲೆಯ ಪ್ರತಿಷ್ಠಿತ ತಾಂತ್ರಿಕ ಸಲಹೆಗಾರರಾಗಿದ್ದು, ಅವರ ಮೂಲಕನೇ ಎಸ್ಟಿಮೇಟನ್ನು ತಯಾರು ಮಾಡಿ ಅವರು ಇದಕ್ಕೆ ಐದು ಪ್ರತ್ಯೇಕ ಪ್ರತ್ಯೇಕವಾದ ಐದು ಎಸ್ಟಿಮೇಟನ್ನು ಮಾಡಿಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಯಾವ್ಯಾವುದಕ್ಕಂತ ಅವರು ಕೊಟ್ಟಿದ್ದಾರೆ. ಅದು ಎಸ್ಟಿಮೇಟ್ ಕೂಡ ನಮ್ಮ ಕೈಯಲ್ಲಿ ಇದೆ. ಆ ಎಸ್ಟಿಮೇಟ್ ಪ್ರಕಾರನೇ ಇವತ್ತು ಕಟ್ಟಡ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡೋದಾಗಲಿ ಅಥವಾ ಅದಕ್ಕೆ ಬೇಕಾದ ಟೆಂಡರ್ನ್ನು ಕರೆಯೋದಾಗಲಿ, ಎಲ್ಲ ಕೆಲಸವನ್ನು ನಾವು ಪಾರದರ್ಶಕವಾಗಿ ಎಲ್ಲ ಒಂದು ಪರ್ಚೇಸ್ ಕಮಿಟಿಯ ಮೂಲಕನೇ ಆಗಿದೆ. ಅದನ್ನು ಪ್ರತಿಯೊಂದಕ್ಕೂ ಎಲ್ಲ ಇದು ಪೇಪರ್ಗಳನ್ನು ನಾವು ಒಂದೊಂದು ಡಾಕ್ಯುಮೆಂಟ್ ಆಗಿ ಇಟ್ಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಸಂಬಂಧಪಟ್ಟ ಪೇಪರ್ಗಳು ಇವತ್ತು ತಾವು ಯಾರು ಬಂದು ಕೇಳಿದ್ರು ನಾವು ಕೊಡಲಿಕ್ಕಿದೆ, ಯಾವ ಸದಸ್ಯರು ಬಂದು ಕೇಳಿದ್ರು ನಾವು ಕೊಡಲಿಕ್ಕೆ ತಯಾರಿದ್ದೇವೆ, ತೋರಿಸ್ಲಿಕ್ಕೆ ತಯಾರಿದ್ದೇವೆ. ಕೊಡಲಿಕ್ಕೆ ಆಗುದಿಲ್ಲ, ತೋರಿಸ್ಲಿಕ್ಕೆ ತಯಾರಿದ್ದೇವೆ.